Times twenty four into seven ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್. RAIBAG ಟು ಮೇಕ್ಲಿ ರಸ್ತೆ, ಇಲ್ಲಿ ಗ್ರಾಮ ಪಂಚಾಯತಿ ಗ್ರಾಮೀಣ ಪಂಚಾಯತಿಯವರು ಹೀಗೆ ರೋಡ್ ಮೇಲೆ ಇದು ಇದೇನು ಕಾಣ್ತಾ ಇದೆ ಅಲ್ವಾ, ಇದು ಇದು ಪೈಪು ರೋಡ್ ಮೇಲೆ ಬಿಟ್ಟು ಹೋಗಿದ್ದಾರೆ. ಒಂದು ವರ್ಷ ಒಂದೂವರೆ ವರ್ಷದ ಹಿಂದೆ ಇದು ಕಾಮಗಾರಿ ಚ- ಚಾಲ್ತಿ ಇತ್ತು. ಆ ಕಾಮಗಾರಿ ಯಾವ ಯಾವ ರೀತಿ ಬಂದಾಗಿದೆ ಗೊತ್ತಿಲ್ಲ, ಆದರೆ ರೋಡ್ ಮೇಲೇನೆ ಬಿಟ್ಟು ಹೋಗಿದ್ದಾರೆ. ಇದು ಒಂದು ಪೈಪ್ ಸಲುವಾಗಿ ಇಲ್ಲಿ ಡೈಲಿ ದಿನಾಲೂ ಆಕ್ಸಿಡೆಂಟ್ ಆಗ್ತಾ ಇದೆ. ಇವತ್ತಿನ ದಿನ ಇವತ್ತಿನ ದಿನ ಒಂದು ಟ್ರಕ್ ಪಲ್ಟಿ ಆಗಿದೆ. ಇದು ಇದು ನೋಡಿ ನೋಡಿ ವೀಕ್ಷಕರೇ, ಇಲ್ಲಿ ಈ ರೀತಿ ನೋಡಿ, ಹಿಂಗೆ ಸೈಡ್ ತಗೊಂಡು ಟ್ರಕ್ ಬಡ್ದು ಅದು ಹಿಂದಿ ಹಿಂದಿನ ಚಕ್ರವನ್ನು ಒಡೆದು ಆ ಜಾಗದಲ್ಲಿ ಪಲ್ಟಿಯಾಗಿ ವಾಸಿಸ್ತೀರಾ ನೀವು?
ಹೌದು, ನಾ ಇಲ್ಲಿ.
ಹೌದಾ? ಇಲ್ಲಿ ಏನಾಗಿದೆ ನಿನ್ನೆ?
ನಿನ್ನೆ ಸಾಯಂಕಾಲ ಆರೂವರೆಗೆ ರೀ ಒಂದು ಟ್ಯಾಂಕ್ ಟ್ಯಾಂಕರ್ ಟ್ಯಾಂಕರ್ ಬಂದು ಇದು ಇದೇನು ಪೈಪ್ ಐತ್ರಲ್ಲ, ಇದು ಪೈಪ್ ಹೊಡೆದ್ರಿ ಅಲ್ಲಿ ನಮ್ಮ ಮನೆ ಮುಂದೆ ಬಂದು ಅಲ್ಲಿ ಬಿದ್ದಿತ್ತೈತಿ.
ಪೈಪ್
ಹೌದ್ರಿ?
ಹಾಂ, ಲೋಡ್ ಲೋಡ್ ಇತ್ತು ಅದ್ರೊಳಗೆ.
ಆ ಲೋಡ್ ಇತ್ತ ಟ್ಯಾಂಕರು?
ಅದು ನಮ್ಮ ಶುಗರ್ ಫ್ಯಾಕ್ಟ್ರಿ ಮಳ್ಳಿ ಇರ್ತೈತ್ರಲ್ಲ, ಅದು ಮಳ್ಳಿ ತುಂಬ್ಕೊಂಡು ಹೋಗೋ ಹೇಳಕ್ಕೆ ರೀ ಇಲ್ಲಿ ಬಂದು ಆರೂವರೆಗೆ ಆಗಿದ್ದೈತ್ರಿ ಅದು.
ಏನಾದರೂ ಅಪಾಯ ಆಯ್ತಾ?
ಅಪಾಯ ಅಂದ್ರೆ ರೀ, ನಮ್ಮ ಸಣ್ಣ ಹುಡುಗರು ಆಡತ್ತಿದ್ದು, ನಮ್ಮ ಎಲ್ಲ ಮನ್ಯಾರ ನಮ್ಮ ಹುಡುಗರೆಲ್ಲ ಹೊರಗಿದ್ದು ರೀ.
ಹೌದು
ಆಮ್ಯಾಗ ಹೊರಗಿದ್ದಾಗ ಅದು ಬಂದು ಗಾಡಿ ಬೀಳ್ತೈತಿ. ಇನ್ನೊಂದು ಐದು ಫುಟ್ ಆದ್ರೆ ನಮ್ಮ ಹುಡುಗರ ಮೈ ಮ್ಯಾಗ ಬೀಳೋ ಚಾನ್ಸಸ್ ಇತ್ತು ಅದು.
ಹೌದ್ರಾ?
ಅಂದ್ರೂ ಜರ ಸೈಡ್ ಅಂತಲೇ ಅದೇನೂ ಆಗಿಲ್ಲ ನಮ್ಮ ಹುಡುಗರ್ಗದು. ಪೈಪ್ಗೆ ಟೂ ವೀಲರ್ದವ್ರು ಇಲ್ಲಂದ್ರು ಏಳರಿಂದ ಎಂಟು ಟೂ ವೀಲರ್ದವ್ರು ಬಿದ್ದಾರೆ ಇಲ್ಲಿ, ನಮ್ಮ ಇದೇ ಜಾಗಕ್ಕೆ ಬಿದ್ದಿದ್ದೈತ್ರಿ.
ಹೌದ್ರಾ?
ಆಮ್ಯಾಗ ಒಂದು ಬಸ್ ಒಂದು ಹಾಕೊಂಡು ಹೋಗಿದ್ದೈತ್ರಿ ಇಲ್ಲಿ, ಟ್ರ್ಯಾಕ್ಟರ್ನ್ಯಾಗೂ ಹಾಕೊಂಡು ಹೋಗಿದ್ದೈತಿ, ಬುಲೇರೋ ಆಕ್ಸಿಡೆಂಟು ಆಗಿದ್ದೈತಿ. ಆಮ್ಯಾಗ ಒಂದು ಎರಡು ಮೂರು ವರ್ಷದಿಂದ ರೀ ನಮ್ಮ ಮಾಮಂದ ಆಕ್ಸಿಡೆಂಟ್ ಆಗಿದ್ದೈತ್ರಿ ಇಲ್ಲಿ, ಜೈನುದ್ದೀನ್ ಶೇಖ್ ಅಂತೇಳಿ ಅಲ್ಲಿ ಆಕ್ಸಿಡೆಂಟ್ ಆಗೈತಿ. ಆಮೇಲೆ ಅಲ್ಲಿ ಬಾವಿ ಒಂದು ಐತ್ರಿ ಅಲ್ಲಿ, ಆ ಕಾರ್ನರ್ ಬಾವಿಗೆ ಏನು ಮಾಡ್ತಾರೆ ಇಲ್ಲಿಂದ ಸ್ಪೀಡ್ ಹೋಗಿ
ಹೌದು.
ನಮ್ದು ಲಿಯಾಕತ್ ಅಲಿ ಶೇಖ.
ಹಾಂ, ಇಲ್ಲಿ ಏನಾಗಬೇಕಾಗಿದೆ ನಿಮಗೆ ಈಗ?
ಏನಿಲ್ಲ ಸರ, ಇಲ್ಲಿ ಸ್ಪೀಡ್ ಬ್ರೇಕರ್ ಹಾಕ್ಬೇಕ್ರಿ. ಮತ್ತು ರೋಡ್ ಭಾಳ ಟ್ರಾಫಿಕ್ ಅದ. ಅತಿ ವೇಗದಿಂದ ಟಿಪ್ಪರ್ಗಳು, ಬಸ್ಗಳು ಮುಂಜಾನೆ ಏಳು ಗಂಟೆಯಿಂದ ಸಂಜೆಗೆ ಐದು ಗಂಟೆ ಮಟ್ಟ ಶಾಲಾ ಮುಗ್ಧ ಬಾಲಕರು ಎಲ್ಲರೂ ಇಲ್ಲಿ ಹೋಗ್ತಿರ್ತಾರೆ. ಕಾಲೇಜಸ್ ಐತಿ, ಮತ್ತು ಬ ಇದು ಅವ್ರ lower K G, upper K G ಎಲ್ಲ ಸ್ಕೂಲ್ಗಳು ಇಲ್ಲೇ ಅದಾವೆ ರೀ. ಮತ್ತು ಟ್ರಾಫಿಕ್ ಭಾಳ ಆಗ್ತದೆ. ಮತ್ತು ಗಾಡಿ ಸ್ಪೀಡ್ ಬ್ರೇಕರ್ ಇಲ್ಲಿ ಏನು ಸೈಡ್ ತಗೊಳಕ್ ಹೋದ್ರೂ ಹೋಗಿ ಮುಗಿದು ಬೀಳುವಂಥ ಪರಿಸ್ಥಿತಿ ಆಗ್ತದೆ ಸರ್. ಮತ್ತು ಇವು ಪೈಪ್ಗಳನ್ನ ಗ್ರಾಮ ಪಂಚಾಯತ್ ಅವ್ರು ಏನು ಮಾಡಾಕತ್ತಾರೆ, ಇದು ಹಂಗೆ ಹೋಗೋದು ಬಿಟ್ಟಾರೆ. ಇಲ್ಲಿ ಆಕ್ಸಿಡೆಂಟ್ ಭಾಳ ಆಗತ್ತವ ಸರ್. ಅಲ್ಲಿ ಒಂದು ಎರಡು ಬಿಟ್ಟಾರೆ.
ಯಾವ ಪಂಚಾಯತಿ ಸಂಬಂಧ ಬರ್ತೈತ್ರಿ ಅದು?
ಇದು ಗ್ರಾಮ ಪಂಚಾಯತ್ RAIBAG, RAIBAG ಗ್ರಾಮೀಣ ಬರ್ತದೆ ರೀ.
ಯಾವ್ದ್ರ ಗ್ರಾಮೀಣ ಬರ್ತೈತಾ? ಗ್ರಾಮೀಣ.
ಅದು ಏನು ಹೇಳಿಸಿ ಅರ್ಥ ಮಾಡಿಸ್ಬೇಕು.
ನೀವು
ರಾಕೇಶ್ ಅವಳೆ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ, RAIBAG.
ಹೌದಾ? ಇಲ್ಲಿ ಬಂದಿರೋದು ನೀವು ಕಾರಣ?
ಏನಿಲ್ಲ ಏನಿಲ್ಲ ಸರ್, ಇದು ಸುಮಾರು ದಿನಗಳಿಂದ ನನಗೂ ಹೇಳ್ತಾ ಇದ್ರು ಸ್ಥಳೀಯರು, ಇದು ಫ್ಯಾಕ್ಟ್ರಿ ಕ್ರಾಸ್ ಅಂತ, ಫ್ಯಾಕ್ಟ್ರಿ ಕ್ರಾಸ್ ಹತ್ರ ಬರುತ್ತೆ. ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರಾಗಲಿ, ಆಮೇಲೆ ಪಿ ಡಿ ಒ ಆಗಲಿ, ಇದೇನು ಕೆಲಸ ಮಾಡ್ತೀನಿ ಅಂತ ಬಂದ್ಬಿಟ್ಟು ಇದು ಪೈಪ್ಗಳನ್ನ ಹಾಕಿದ್ದಾರೆ ಇಲ್ಲಿ ರೋಡ್ ಮೇಲೆ. ಈ ಪೈಪಿಂದ ತುಂಬ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ಆಮೇಲೆ ತುಂಬ ಸಾವು ನೋವುಗಳಾಗ್ತಾ ಇದ್ದಾವೆ. ಮತ್ತೆ ಬಂದು ಅಗಲೀಕರಣ ಆಗಬೇಕು, ಆಮೇಲೆ ಅದು ರೋಡ್ ಬ್ರೇಕರ್ ಆಗಬೇಕು, ಸಿಗ್ನಲ್ಗಳಾಗಬೇಕು. ಯಾವುದೇ ಥರ ಸಿಗ್ನಲ್ಗಳಿಲ್ಲ, ಏನಿಲ್ಲ. ಎಂ ಪಿ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಯಾರೇ ಬೆಳಗಾವಿಗೆ ಹೋಗ್ಬೇಕಾದ್ರೂ ಇದೇ ರೋಡಲ್ಲೇ ಹೋಗಬೇಕು, ಇದೇ ರಸ್ತೆಯಲ್ಲಿ ಹೋಗಬೇಕು. ಅದಕ್ಕೋಸ್ಕರ ನಾವು ಹೇಳ್ತೀವಿ, ಬೇಗ ಇದು ಕೆಲಸ ಮಾಡಿ, ಇಲ್ಲಾಂದರೆ ನಾವು ಸಂಘಟನೆ ಮುಖಾಂತರ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ.
ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನಮಸ್ತೆ. ಇಲ್ಲಿಗ
ನಮ್ಗೆ ಏನಾಗಬೇಕಾಯ್ತಂದ್ರೆ ಸರ, ಇದು ಫ್ಯಾಕ್ಟ್ರಿ ರೋಡ್ ರೀ ಸರ. ಐತ್ರಿ, ಈಗ ಭಾಳ ಸಣ್ಣದಾಗೈತೆ ರೋಡ್ ಸರ್. ಇಲ್ಲಿಂದ ಹೋಗು ಬರುವ ಟ್ಯಾಕ್ಟ್ರುಗಳು ಮತ್ತು ಬಾಜುಕದಿಂದ ಓವರ್ಟೇಕ್ ಮಾಡಿ ಏನು ರೀ ಸರ, ಬಾಜುನಿಂದ ಓವರ್ಟೇಕ್ ಮಾಡಕ್ಕೆ ಭಾಳ ಆಕ್ಸಿಡೆಂಟ್ ಆಗಾವ ಸರ್.
ಹಾ.
ಭೀ ಇಲ್ಲ ರೀ ಸರ್, ಇಲ್ಲಿ ಸ್ಪೀಡ್ ಬ್ರೇಕರ್ ಭೀ ಆಗಬೇಕಾಗಿತ್ತು ಸರ್. ಆಕ್ಸಿಡೆಂಟ್ ಆದವು ಸರ್. ಆಕ್ಸಿಡೆಂಟ್ ಆದ್ರೆ ಭೀ ನಾವು ಹೇಳಿ ಬಂದ್ರೆ ಭೀ ಕೆಲಸ ಪ್ರಕಾರ ಏನೂ ದಾದ ಮಾಡೋಲಾಗ್ಯಾರ ಸರ್. ಆ ಥರ ವತಿಯಿಂದ ನಾವು.
ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗನೆ ರೋಡನ್ನು ಅಗಲೀಕರಣ ಮಾಡಿ ಮತ್ತು ಸ್ಪೀಡ್ ಬ್ರೇಕರ್ಗಳನ್ನು ಅಳವಡಿಸಬೇಕಾಗಿ ಆ, ಮತ್ತು ಸಿಗ್ನಲ್ಗಳನ್ನು ಅಳವಡಿಸಬೇಕಾಗಿ ಆ, ಸಾರ್ವಜನಿಕರಲ್ಲಿ ನಾವು ಕೂಡ ಕೇಳಿಕೊಳ್ಳುತ್ತೇವೆ. ಮ- ಅಷ್ಟೇ ಅಲ್ಲದೆ ಆ, RAIBAG ಗ್ರಾಮೀಣ ಪಂಚಾಯತಿಯವರು ಕೂಡ ಪಿ ಡಿ ಒ ಸಾಹೇಬರಿಗೆ ಏನ್- ಏನಂತ ಹೇಳ್ಬೇಕಂದ್ರೆ, ಇದು ಇಲ್ಲಿ ಗಟರ ವ್ಯವಸ್ಥೆ ಇದೆ. ಆದಷ್ಟು ಬೇಗನೆ ಈ ಗಟರ ವ್ಯವಸ್ಥೆಯನ್ನು ಕೂಡ ಈ ಪೈಪನ್ನು ಹಾಕಿ ವ್ಯವಸ್ಥೆಯನ್ನು ಸರಿಪಡಿಸಬೇಕಾಗಿ.